ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯಿತಿ ಚುನಾವಣಾ ಪೂರ್ವಭಾವಿ ಗ್ರೌಂಡ್ ವರ್ಕ್ಗಳನ್ನಾಗಿರಲಿ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ವಿಳಂಬವಾಗಿರ್ತಕ್ಕಂಥ ಚುನಾವಣೆ ವಿಷಯಗಳನ್ನಾಗಿರಲಿ ಮತ್ತು ಆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಕೂಡಿಕೊಂಡು ತಮ್ಮ ತಮ್ಮ ಗ್ರಾಮದಲ್ಲಿ ಮೊದಲನೆಯ ಅವಕಾಶಗಳನ್ನಾಗಿರಲಿ, ಎರಡನೆಯ ಅವಕಾಶಗಳನ್ನಾಗಿರಲಿ ಅಥವಾ ಮೂರನೇ ಅವಕಾಶಗಳನ್ನಾಗಿರಲಿ ಅಥವಾ ಪ್ರಥಮಕ್ಕೆ ಗ್ರಾಮ ಪಂಚಾಯತಿ ಚುನಾವಣೆ ಬಂದ ಮೇಲೆ ಸಾಧನೆ ಮಾಡಲಿಕ್ಕೆ ಬಂದಿರತಕ್ಕಂಥ ವಿಶೇಷತೆಯಲ್ಲಿ ಕೂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ರಿಯಾಲಿಟಿ ವರ್ಕು ಮತ್ತು ಚುನಾವಣಾ ಪೂರ್ವಭಾವಿ ಸಮೀಕ್ಷೆಯೂ ಕೂಡ ನಮ್ಮ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ನಡೀತಾ ಇದೆ. ಅಂಥದ್ದೇ ಒಂದು ಕ್ಷೇತ್ರಕ್ಕೆ ಈ ತಂಡ ಭೇಟಿ ಮಾಡಲಾಗಿದೆ. ಆ ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ ಧಾರವಾಡ ಎಪ್ಪತ್ತೊಂದನೇ ವಿಧಾನಸಭಾ ಕ್ಷೇತ್ರದ ಧಾರವಾಡ ತಾಲೂಕಿನ ಕರಡಿಗುಡ್ಡ ಗ್ರಾಮ ಪಂಚಾಯತಿಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭೇಟಿ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅವಧಿಯಲ್ಲಿ ಮತ್ತು ಈ ಕಮಿಟಿಯ ಸರ್ವ ಸದಸ್ಯರ ಬೆಂಬಲ ಜೊತೆಯಲ್ಲಿ ಕೂಡ ಈ ಗ್ರಾಮದಲ್ಲಿ ಯಾವ ರೀತಿ ಅಭಿವೃದ್ಧಿಯನ್ನು ಆಗ್ತಾ ಇದೆ, ಆಗಿದ್ದೆ ಅನ್ನುವಂಥ ವಿಷಯಗಳ ಬಗ್ಗೆ ವಿಶೇಷ ಸಂದರ್ಶನ ಕೂಡ ನಡೆಸ್ತಾ ಇದ್ದೀವಿ. ನಮ್ಮ ಜೊತೆ ಕರಡಿಗುಡ್ಡ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸವಲಿಂಗಪ್ಪ ಮಂಗಳಗಟ್ಟಿಯವರಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜಜ್ಞೆಯನ್ನು ಪ್ರಾರಂಭ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ ಸರ್. ಚೆನ್ನಾಗಿದ್ದೇನೆ ಸರ್.
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ ಸರ್.
ನನ್ನ ಮೊದಲನೇ ಪ್ರಶ್ನೆ, ವಯಸ್ಸೆಷ್ಟು ಸರ್ ನಿಮಗೀಗ?
ಸರ್ ಐವತ್ತು ವರ್ಷ.
ಐವತ್ತು ವರ್ಷ. ರಾಜಕಾರಣಕ್ಕೆ ಯಾವಾಗ ಹೇಗೆ ಪ್ರವೇಶ ಮಾಡಿದ್ರಿ?
ರಾಜಕಾರಣ ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾನು ರಾಜಕಾರಣದೊಳಗೆ ಬಂದೇನೆ ಸರ್.
ಎರಡು ಸಾವಿರದ ಇಪ್ಪತ್ತೊಂದರಿಂದ ರಾಜಕಾರಣಕ್ಕೆ ಬಂದ್ರಿ, ಅಂದರೆ ಚ ಗ್ರಾಮ ಪಂಚಾಯತಿ ಸದಸ್ಯರಾಗಿ.
ಇಪ್ಪತ್ತೊಂದು ಹ್ಞೂ ಇಲ್ಲ ಸರ್, ಫಸ್ಟ್ ಟೈಮ್ ನಾ ಸದಸ್ಯ ಆಗಿ ಅಧ್ಯಕ್ಷನಾಗಿ ಫಸ್ಟ್ ಟೈಮ್. ಹಾಂ,
ಹಾಂ, ಅಲ್ಲ, ಮೊದಲಿಗೆ ಚುನಾವಣೆ ಸ್ಪರ್ಧೆ ಮಾಡಿದ್ರು, ಸದಸ್ಯರ ಸ್ಥಾನಕ್ಕೆ ತಾವು ಸ್ಪರ್ಧೆ ಮಾಡಿದ್ರಿ, ನಂತರ ಅಧ್ಯಕ್ಷರಾದ್ರಿ.
ಮಾಡಿದ್ದೀವಿ ಸರ್ ಅಧ್ಯಕ್ಷರು.
ಇದಕ್ಕಿಂತ ಹಿಂದ್ಗಡೆ ತಮ್ಮನ್ನು ತಾವು ಯಾವ ಪಕ್ಷಕ್ಕೆ ಗುರುತಿಸ್ಕೊಂಡ್ರಿ?
ಸರ್, ನಾವು ಯಾವಾಗಿದ್ರೂ ಕಾಂಗ್ರೆಸ್ ಪಕ್ಷದ ಹೆಚ್ಚಾನೆಚ್ಚು ನಾವು ಬೆಂಬಲಿತ ಮಾಡ್ಕೊಂತ.
ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿತವಾಗಿ ತಾವು ಇದ್ರಿ.
ಹಾಂ, ಕಾಂಗ್ರೆಸ್. ಹೌದು, ಹಾಂ ಹ್ಞೂ
ಸರಿ, ಓಕೆ. ಯಾಕೆ ನಿರ್ಣಯ ಕಟ್ಕೊಂಡ್ರಿ ಗ್ರಾಮ ಪಂಚಾಯತಿ ಚುನಾವಣೆಗೆ ಬರ್ಬೇಕಂತೇಳಿ ತಾವು?
ಸರ್, ಜನರ ಕಷ್ಟಗಳನ್ನು ನಿವಾರಿಸ ನಿಭಾಯಿಸ್ಬೇಕಂತೇಳಿ ನಾನು ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆದೊಳಗೆ ಸ್ಪರ್ಧೆ ಮಾಡೇನಿ ಸರ್.
ಹ್ಮ್ ಹ್ಮ್ ಯಾವ ಹ್ಮ್ ಆ ಕೆಲಸ ಏನೇನಂತ ಇರಬಹುದು?
ಜನರ ಸಂಬಂಧ. ಹ್ಞೂ
ಯಾವ್ಯಾವ ಕೆಲಸಗಳನ್ನ ಪೂರ್ಣಾವಧಿಯಲ್ಲಿ ಮುಗಿಸ್ತಾ ಬಂದ್ರಿ? ಎಷ್ಟು ವರ್ಷ ಕಾಲ ತಾವು ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದೀರಿ?
ಸರ್, ನಂದು ಹದಿನೆಂಟು ತಿಂಗಳ ಸರ್.
ಹದಿನೆಂಟು ತಿಂಗಳ ಅವಧಿಯಲ್ಲಿ ತಾವು ಅಧ್ಯಕ್ಷರು, ಅಂದ್ರೆ ಒಂದೂವರೆ ವರ್ಷ, ಒಂದೂವರೆ ವರ್ಷ ತಾವು ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದೀರಿ.
ಹಾಂ ಸರ್. ಹಾಂ ಹಾಂ ಒಂದೂವರೆ ವರ್ಷ. ಹಾಂ ಸರ್.
ಮೂರುವರೆ ವರ್ಷ ಕಾಲ ತಾವು ಸದಸ್ಯರಾಗಿದ್ರಿ.
ಸದಸ್ಯರಾಗಿದ್ದೆ.
ಸದಸ್ಯರಾಗಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಈ ಗ್ರಾಮಕ್ಕೆ ಅನ್ನೋಕ್ಕಿಂತ ನಿಮ್ಮ ವಾರ್ಡಿಗೆ ಯಾವ್ಯಾವ ಕೆಲಸಗಳನ್ನು ಮಾಡಿದ್ರಿ?
ಹಾಂ ಸರ್.
ಅಧ್ಯಕ್ಷರು ಆದ ಮೇಲೆ ತಾವು ಯಾವ್ಯಾವ ಕೆಲಸಗಳನ್ನು ಮಾಡ್ತಾ ಮುಂದೆ ಸಾಗ್ತಾ ಇದ್ರಿ?
ಹಾಂ ಸರ್.
ಆ ಕನಸುಗಳನ್ನು ಏನು ಇಟ್ಕೊಂಡ್ರಿ ಇನ್ನು ಬಹಳಷ್ಟು?
ಸರ್, ನಾನು ಸದಸ್ಯತ್ವ ಇದ್ದಾಗ ಪಕ್ಕಾ ಗಟ್ರ ನಿರ್ಮಾಣ,
ಹ್ಮ್
ಸಿ ಡಿ ನಿರ್ಮಾಣ,
ಹ್ಮ್
ಸೊ ಸ್ಕೂಲ್ಗಳ ರಕ್ಷಣಾ ಗೋಡೆ ನಿರ್ಮಾಣ,
ಹ್ಮ್
ಇಷ್ಟೆಲ್ಲ ನಾ ಕೆಲಸ ಮಾಡೀನಿ ಸದಸ್ಯತ್ವ ಇದ್ದ.
ಸದಸ್ಯರಿದ್ದಾಗ ಯಾವ್ಯಾವ ಕೆಲಸಗಳನ್ನು ನಿಮ್ಮ ವಾರ್ಡಿಗೆ ಮಾಡಿಸಿರಿ? ಅಧ್ಯಕ್ಷರು ಆದ ಮೇಲೆ ನಿಮ್ಮ ಇಡೀ ಗ್ರಾಮಕ್ಕೆ, ಗ್ರಾಮ ವ್ಯಾಪ್ತಿ, ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ವಾರ್ಡಿಗೆ ಯಾವ್ಯಾವ ಅಭಿವೃದ್ಧಿಯು ಅಭಿವೃದ್ಧಿಯ ಹೊರೆವನ್ನು, ಅಂದ್ರೆ ಕೆಲಸ ಕಾರ್ಯಗಳ ಹೊರೆವನ್ನು ಯಾವ ರೀತಿ ಪೂರ್ಣಗೊಳಿಸಿರಿ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ sir. C C road sir,
ಹ್ಮ್
ಪಕ್ಕಾ ಗಟ್ರ,
ಹ್ಮ್
ಹೈ ಮಾಸ್ಕ್ ಲೈಟ
ಹ್ಮ್
ಬರ್ತಕ್ಕಂಥ ಏನಿಷ್ಟೆಲ್ಲ ಕೆಲಸ ನಾನು ಮಾಡೀನಿ ಸರ್.
ಎಸ್, ಓಕೆ.
ಹ್ಞೂ ಹ್ಞೂ
ಅಧ್ಯಕ್ಷರಾದ ಮೇಲೆ ಈ ಆಶ್ರಯ ಮನೆಗಳನ್ನಾಗಿರ್ಲಿ, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರ್ಲಿ, ಮೂಲಭೂತ ಸೌಕರ್ಯಗಳನ್ನಾಗಿರ್ಲಿ ಯಾವ್ಯಾವ ರೀತಿ ಪೂರ್ಣವಾಗಿದ್ದಾವೆ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ನೋಡಿರಿ, ಜನರ ಏನು ನನ್ನ ಕಡೆ ಬಂದು ಹೇಳ್ತಾರಲ್ಲ, ಅವ್ರ ಕೆಲಸ ನಾನು ಯಾವುದೋ ಪರಿಸ್ಥಿತಿ ಚಾಚು ತಪ್ಪದೆ ನಾನು ನಮ್ಮ ಕೆಲಸ ಮಾಡೇನಿ ನಾವು.
ಹ್ಮ್ ಹ್ಮ್ ಅಲ್ಲ, ಜನರು ಹೇಳೋದಕ್ಕಿಂತ ಪೂರ್ವಕವಾಗಿ ನೀವು ಇಟ್ಕೊಂಡಿರ್ತಕ್ಕಂಥ ಕನಸುಗಳು, ನೀವು ಇಟ್ಕೊಂಡಿರ್ತಕ್ಕಂಥ ಕೆಲಸಗಳನ್ನು ಯಾವ್ಯಾವು?
ಹ್ಞೂ ಏನೋ ಇದ್ದರು ನಾನು ಒಂದೇ ಅಭಿವೃದ್ಧಿ, ಊರ ಅಭಿವೃದ್ಧಿ, ಊರು ಸ್ವಚ್ಛಾಗಿ ಇಡ್ಬೇಕು ಅನ್ನೋದೊಂದು ನನ್ನ ತಲೆ ಒಳಗೆ ಒಂದು ಗುರಿ.
ಹ್ಮ್ ಹ್ಮ್
ಹೆಚ್ಚಾನೆಚ್ಚ ಶಿಕ್ಷಣಕ್ಕೆ ಒಂದು ದೊಡ್ಡ ಮಹತ್ವ ಬರಲಿ ಅನ್ನೋದೊಂದು ದೊಡ್ಡ ಗುರಿ.
ಹ್ಮ್
ಇಂಥವನ್ನೆಲ್ಲ ಇಟ್ಕೊಂಡು ಬಡಬಗ್ಗರಿಗೆ ಇವತ್ತು ಎಲ್ಲರೂ ಸರಿ ಸಮಾನವಾಗಿ ಬದುಕ್ಬೇಕು ಅನ್ನೋದೊಂದು ಜನರಲ್ಲೇ ನಾ ಅದನ್ನು ಮಾಡ್ಬೇಕಂತೇಳಿ ರಾಜಕಾರಣದೊಳಗೆ ಬಂದೇನಿ ನಾನು.
ಎಸ್, ಓಕೆ.
ಎಲ್ಲರೂ ಸರಿ ಸಮಾನವಾಗಿ ಬದುಕಬೇಕು.
ಹ್ಮ್ ಹ್ಮ್ ಹ್ಮ್
ಶ್ರೀಮಂತರು ಶ್ರೀಮಂತರಾಗೆ ಉಳಿಬಾರ್ದ, ಬಡವ್ರು ಬಡವರಾಗೆ ಉಳಿಬಾರ್ದ, ಎಲ್ಲರಿಗೆ ಸಮಾನವಾದ ಒಂದು ಅವಕಾಶ ಕೊಡ್ಬೇಕಂತ ನಾ ರಾಜಕಾರಣದೊಳಗೆ ಬಂದೇನಿ.
ಇಲ್ಲಿವರೆಗೆ ತಾವು ಬಂದಾಗಿಂದ, ತಾವು ಆಯ್ಕೆಯಾದಾಗ ಮಾಜಿ ಶಾ ಈಗಿನ ಮಾಜಿ ಶಾಸಕರಾಗಿರ್ತಕ್ಕಂಥ, ಅವಾಗ ಹಾಲಿ ಶಾಸಕರಿದ್ದರು ಅಮೃತ್ ದೇಸಾಯಿ ಅವರು. ನೀವು ಅಧ್ಯಕ್ಷರಾದ ಮೇಲೆ ಮಾ ಅವಾಗ ಮಾಜಿ ಶಾಸಕರಿದ್ದಂಥವರು ಈಗ ಹಾಲಿ ಶಾಸಕರಾಗಿದ್ದಾರೆ ವಿನಯ್ ಕುಲಕರ್ಣಿ ಅವರು.
ಹಾಂ
ಅವರು ಇದ್ದಂಥ ಸಂದರ್ಭದಲ್ಲಿ ಯಾವ ಅನುದಾನ ಈ ಕ್ಷೇತ್ರ ನಿಮ್ಮ ಪಂಚಾಯತಿಗೆ ಬಂದಿದೆ ಮತ್ತು ನೀವು ಹೆಚ್ಚುವರಿ ಅನುದಾನ ತರೋದ್ರಲ್ಲಿ ಎಷ್ಟು ಯಶಸ್ಸನ್ನು ಕಂಡ್ರಿ? ಯಾವುದು ಅಮೃತ್ ದೇಸಾಯಿ ಅವರಿದ್ದಾಗ. ಈಗ ವಿನಯ್ ಕುಲಕರ್ಣಿ ಅವರು ಬಂದಾಗ ಯಾವ್ಯಾವ ಅಭಿವೃದ್ಧಿ ಬಗ್ಗೆ ಪ್ರಾರ ಬೇಡಿಕೆಗಳನ್ನು ಇಟ್ಟರೆ ಕೆಲಸವನ್ನು ಪ್ರಾರಂಭವಾಗಿದೆ?
ಸರ್, ಧನ್ಯರಿದ್ದ ಟೈಮ್ದಾಗ ಸರ ನಾ ಅಲ್ಲಿ ಯಾವುದು ಏನು ಕೆಲಸ ಇದನ್ನು ಮಾಡಲಿಕ್ಕೆ ಹೋಗಿಲ್ಲ ಸರ್.
ಹ್ಮ್ ಹ್ಮ್ ಯಾಕೆ?
ಸರ್, ಅವರು ಅಧ್ಯಕ್ಷರು ಇರ್ತಾರೆ, ಅಧ್ಯಕ್ಷರು ಇದನ್ನು ಮಾಡ್ತಾರೆ ಅನ್ನೋದಕ್ಕೆ ನಾನು ಯಾವ ಕೆಲಸನೂ ಹೇಳಕ್ಕೆ ಹೋಗಿಲ್ಲ ಸರ್.
ಇಲ್ಲ, ಹೇಳಲಿಕ್ಕೆ ಹೋಗಲಿಲ್ಲ.
ಹಾಂ ಸರ್.
ಸರಿ, ಈಗ
ಈಗ ನಮ್ಮ ಶಾಸಕರು ಬಂದ ಮೇಲೆ ನಾನು ಇವತ್ತು ಕೆಲಸ ಕೇಳೀನಿ, ಕೆಲಸ ಕೊಟ್ಟೂ ಕೊಟ್ಟಾರ, ಕೆಲಸ ಮಾಡಿನೂ ಮಾಡೀನಿ.
ಹ್ಞೂ ಹ್ಞೂ
ಸದ್ಯ
ಹ್ಞೂ
ಊರ ಅಭಿವೃದ್ಧಿಗಾಗಿ ನಿನಗೆ ಏನು ಬೇಕು ನೋಡ ಹೇಳ ಅಧ್ಯಕ್ಷ ಅಂತ ಕೇಳಿದರು.
ಹ್ಞೂ
ಅದರ ಪ್ರಕಾರ ಅವರು ನನಗೆ ಎಲ್ಲ ಕೆಲಸಗಳನ್ನು ನಾ ಹೇಳಿದ್ದ ಲೆಟ್ರ್ ಮಾಡಿದ ತಕ್ಷಣ ನನಗೆ ಕೆಲಸ ಕೊಟ್ಟಾರ.
ಹ್ಞೂ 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 ಸರಿ, ಈ
ಈಗ ಯಾವುದು ಇರಾಕಿಲ್ಲ, ಸ್ಮಶಾನದೊಳಗೆ ಶವಗಾರ ಸಡ್ಡಿ ಇರಾಕಿಲ್ಲ, ಈಗ ಅಂಗವಿಕಲರಿಗೆ ಚೇರ್ ಇರಾಕಿಲ್ಲ, ಹೊಸ ಬಸ್ ಇರಾಕಿಲ್ಲ, ಏನು ಇಲ್ಲದ ಸವಲತ್ತುಗಳನ್ನ ಇವತ್ತು ನಾನು ಅಲ್ಲಿ ಹೋಗಿ ಲೆಟ್ರ್ ಮುಖಾಂತರ ಹೋಗಿ ಕೇಳ್ಕೊಂಡು ಕೆಲಸ ತಂದೇನೆ ಸರ್.
ಹ್ಞೂ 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 ಎಲ್ಲ ಕೆಲಸಗಳನ್ನು ತಾವು ಮಾಡಿದ್ರಿ.
ಹಾಂ ಸರ್.
ಈಗ ಮುಂದಿನ ನಿಮ್ಮ ಗ್ರಾಮಕ್ಕೆ ನೀವು ಇನ್ನು ಕೆಲವೇ ದಿವಸದವರೆಗೆ ತಾವು ಅಧ್ಯಕ್ಷರಾಗಿ ಇರುವಂಥ ಸಮಯ, ನಂತರ ಯಾವಾಗ ಚುನಾವಣೆ ಅನೌನ್ಸ್ಮೆಂಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಹಾಂ ಸರ್. ಹಾಂ ಸರ್.
ಇವತ್ತಾಗುತ್ತೋ ನಾಳೆ ಆಗುತ್ತೋ ನಾಡಿದ್ದಾಗುತ್ತೋ ಅನ್ನೋದು ಕೂಡ ಗೊತ್ತಿಲ್ಲ.
ಹಾಂ ಸರ್.
ಆದರೆ ದಿನಗಳನ್ನು ಎಣಿಸುವಂಥ ಈಗ ಸಮಯ.
ಹ್ಞೂ ಹಾಂ ಸರ್.
ಈ ಅಧ್ಯಕ್ಷರಾಗಿ ಇರುವವರೆಗೆ ತಾವು ಇನ್ನು ಯಾವ್ಯಾವ ಕೆಲಸಗಳನ್ನು ಮಾಡಬೇಕಂತ ಕನಸುಗಳನ್ನು ಕಟ್ಕೊಂಡ್ರಿ ಮತ್ತು ಈ ಗ್ರಾಮ ಸಭೆಯಲ್ಲಿ ಬರ್ತಾ ಇರುವಂಥ ಬೇಡಿಕೆಗಳನ್ನು ಯಾವ್ಯಾವ ಸರ್?
ಹಾಂ ಸರ್. ಸರ್, ನಮ್ಮ ಗ್ರಾಮ ಸಭೆಯಲ್ಲಿ ಬರ್ತಕ್ಕಂಥ ಕೆಲಸಗಳ ಹೆಚ್ಚಾನೆಚ್ಚು ನಮ್ಮೂರಲ್ಲಿ ರೈತಾಪಿ ವರ್ಗ ಇರುವುದರಿಂದ ದನದ ಕೊಟ್ಟಿಗೆ ನಿರ್ಮಾಣ, ಬದು ನಿರ್ಮಾಣ, ಶೌಚಾಲಯ ನಿರ್ಮಾಣ ಇವೇನು ಇರ್ತಾವ ಇರ್ತಾವಲ್ರಿ, ಅವನ್ನೆಲ್ಲ ಜನರ ಬಳಿನ ಇವತ್ತೊಮ್ಮೆ ಹೇಳಿದ್ರೆ ನಾವು ಅವನ ಕೆಲಸ ಚಾಚು ತಪ್ಪದೆ ಹೋಗಿ ಅವ್ರ ಮನೆ ತನಕನೂ ಹೋಗಿ ನಾ ಕೆಲಸ ಮಾಡೀನಿ.
ಹ್ಞೂ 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 ಸರಿ, ಈ ಗ್ರಾಮ ಸಭೆಯಲ್ಲಿ ಆಗಿರಲಿ, ವಾರ್ಡ್ ಸಭೆಯಲ್ಲಿ ಆಗಿರಲಿ, ಯಾವ್ಯಾವ ಬೇಡಿಕೆಗಳ ಬಗ್ಗೆ ನಿಮ್ಮ ಮೇಲೆ ಒತ್ತಡವನ್ನು ಬರ್ತಾ ಇತ್ತು, ಆ ಒತ್ತಡಕ್ಕೆ ಯಾವ ರೀತಿ ತಾವು ಕೆಲಸಗಳನ್ನು ಮಾಡುವಂಥ ಪ್ರಯತ್ನ ಮುಗಿಸಿದ್ರು?
ಹ್ಞೂ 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 ಸರ್, ನನ್ನ ಮೇಲೆ ಜನರ ಪ್ರೀತಿ ಭಾಳ ಇರೋದ್ರಿಂದ ನನಗೆ ಯಾವುದು ಏನು ಒತ್ತಡ ಇಲ್ಲ.
ಹ್ಞೂ
ಜನರ ಬಳಿ ನಾನೇ ಹೋಗೋದ್ರಿಂದ ಹೆಚ್ಚಾನೆಚ್ಚು ಜನರು ನನ್ನ ಬಳಿ ಬರಲಾರ್ದ ಹಾಗೆ ನಾನು ನೋಡ್ಕೊಂಡು ಅವ್ರ ಬಳಿನ ನಾ ಯಾವತ್ತು ಇಪ್ಪತ್ನಾಲ್ಕು ತಾಸು ಅಲ್ಲೇ ಇರ್ತೇನೆ, ಅವ್ರ ಕೆಲಸ ಮಾಡ್ತಾ ಇರ್ತೇನೆ ಸರ್.
ಹ್ಞೂ ಹ್ಞೂ ಸರಿ, ಈ ಗ್ರಾಮದಲ್ಲಿ ತಾವು ಬಂದಾಗಿಂದ ಆಶ್ರಯ ಮನೆಗಳ ಬಗ್ಗೆ ಆಗಿರಲಿ, ಶಿಕ್ಷಣ ವ್ಯವಸ್ಥೆಗಳನ್ನಾಗಿರಲಿ, ಯಾವ ರೀತಿ ಪೂರೈಕೆ ಆಗಿದೆ ಸರ್?
ಹಾಂ. ಈಗ ಆಶ್ರಯ ಯೋಜನೆ ಇವತ್ತು ನನ್ನ ಪೀರಿಯಡಿನೊಳಗೆ ನೂರ ಮೂವತ್ತು ಆಶ್ರಯ ಯೋಜನೆ ಮನೆಗೆ ಬಂದವು
ಹ್ಞೂ ಸದಸ್ಯರಿದ್ದಾಗ, ಅಧ್ಯಕ್ಷರಿದ್ದಾಗ?
ಅಧ್ಯಕ್ಷ ಆದಾಗ ಸರ್. ಹ್ಞೂ ಸರ್.
ಅಧ್ಯಕ್ಷರಾದಾಗ. ಹ್ಞೂ
ನಾವು ಸದಸ್ಯತ್ವ ಇದ್ದಾಗ ಮೂವತ್ತು ಮನೆ ಅಷ್ಟು ಮೂವತ್ತು ಪ್ಲಾಟ್ ಬಂದಿದ್ದು ಸರ್ ಬರೀ.
ಹ್ಞೂ ಹ್ಞೂ
ನಾ ಅಧ್ಯಕ್ಷ ಆದಮೇಲೆ ನೂರ ಮೂವತ್ತು ಬಂದವು ಸರ್.
ನೂರ ಮೂವತ್ತು ಬಂದವು.
ಹಾಂ ಸರ್.
Yes, okay. ಈ ಗ್ರಾಮದಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇದೆ ಸರ್? ಎಲ್ಲಿವರೆಗೆ ಶಿಕ್ಷಣ ಇದೆ? ಆ ಶಿಕ್ಷಣಕ್ಕೆ ತಾವು ಎಷ್ಟು ಆದ್ಯತೆಯನ್ನು ಕೊಡ್ತಾ ಇದ್ದೀರಿ?
ಸರ್, ನಮ್ಮದು ಇಲ್ಲಿ ಕರಡಿಗುಡ್ಡದಲ್ಲೇ ಶಿಕ್ಷಣ ಪಿ ಯು ಸಿ ಮಠ ಪಿ ಯು ಸಿ ಮಠವರೆಗಿದೆ ಸರ್.
ನಮ್ಮ ಡೈಲಿ ನಾವಾಗಲಿ ನಮ್ಮ ಮೆಂಬರ ಆಗಲಿ ನಾವು ವಿಸಿಟ್ ಕೊಡ್ತೇವೆ ಸರ್.
ಹ್ಞೂ
ಏನಿಲ್ಲ ಅಂದರೂ ವಾರಕ್ಕೊಮ್ಮೆ ನಾವು ವಿಸಿಟ್ ಕೊಡ್ತೇವೆ. ಎಲ್ಲಿ ಶಾಲೆ ಒಳಗೆ ಏನು ನಡಿತೈತಿ ಏನಿಲ್ಲ ಅದನ್ನೆಲ್ಲ ನಾವು ಹೋಗಿ ಭೇಟಿಯಾಗಿ ತಿಳ್ಕೊಂಬರ್ತೇವೆ ಸರ್.
ಹ್ಞೂ Yes, okay. ನಿಮ್ಮ ವಿಷಯ ಮುಂದಿನ ಚುನಾವಣೆ ಬಗ್ಗೆ ನಿಮ್ಮ ದೂರದೃಷ್ಟಿಕೋನ ಏನು, ಮುಂದಿನ ನಡೆ ಏನು ಸರ್ ನಿಮ್ಮದು?
ಸರ್, ನಾನೇ ಆಗಿ ಯಾವುದೇ ಅಪೇಕ್ಷೆ ಬಯಸಿಲ್ಲ.
ಹ್ಞೂ
ಇವತ್ತು ಜನರ ಏನು ಹೇಳ್ತಾರ ಅದನ್ನು ಕೇಳ್ಕೊತ ಬಂದೇನೆ ಸರ್.
ಹ್ಞೂ
ಇವತ್ತು ಜನರು ನೀವು ಸ್ಪರ್ಧೆ ಮಾಡ ಅಂತೇಳಂದ್ರೆ ಮಾಡ್ತೇನೆ ಸರ್.
ಹ್ಞೂ
ಇಲ್ಲ ಬ್ಯಾಡ ನಿನ್ನಿಂತ್ರ ಯಾವುದು ಏನು ಕೆಲಸ ಆಗಿಲ್ಲ ನೀ ಆರಾಮಿರ ಅಂದ್ರೆ ನಾನು ಯಾವ ಚುನಾವಣೆಗೆ ಸ್ಪರ್ಧಿಸೋಲ್ಲ ಸರ್, ಮಾಡೋಂಗಿಲ್ಲ ಸರ್.
ಸ್ಪರ್ಧೆ ಮಾಡೋದಿಲ್ಲ. ಓಕೆ. ಅಥವಾ ಗ್ರಾಮ ಪಂಚಾಯತಿ ಬೇಡ, ತಾಲೂಕ್ ಪಂಚಾಯತಿಗೆ ಸ್ಪರ್ಧೆ ಮಾಡು, ಜಿಲ್ಲಾ ಪಂಚಾಯತಿಗೆ ಮಾಡು ಅಂತ ಆ ಸಮಯ ಬಂದರೆ ನಿಮ್ಮ ನಿರ್ಣಯ ಏನಾಗ್ಬೋದು?
ಹಾಂ ಸರ್. ಸರ್, ಅಷ್ಟು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ನನಗೆ ಅಷ್ಟು ಇದಿಲ್ಲ ಸರ್. ನಮ್ಮೂರ ಒಂದು ಇಲ್ಲಿ ನಾನು ನಿಂತ್ಕೊಂಡು ಒಂದು ಅಭಿವೃದ್ಧಿ ಮಾಡ್ಬೇಕಾಗೈತಿ, ನಮ್ಮೂರನ್ನು ನಾನು ಮೊದಲು ನಾನು ನೋಡ್ಬೇಕಾಗೈತಿ, ನಮ್ಮೂರ ಬಗ್ಗೆ ಅಷ್ಟೇ ನಾ ಇದನ್ನು ಮಾಡ್ತೇನೆ ಸರ್.
ಹ್ಞೂ ಓಕೆ, thank you.
ಹ್ಞೂ
ಈಗಿನ ರಾಜ್ಯ ಸರ್ಕಾರದ ಗ್ಯಾರಂಟಿಯಿಂದ ಅಭಿವೃದ್ಧಿಗೆ ಕೊರತೆ ಆಗಿದೆ ಅನ್ನುವಂಥ ವಿಷಯ ನಾವು ಕೇಳ್ತಾ ಇದ್ದೀವಿ, ಹೌದಾ ಸರ್?
ಇಲ್ಲ ಸರ್. ಸರ್, ಅಭಿವೃದ್ಧಿ ಮಾತ್ರ ಎಲ್ಲ ಕಡೆ ಆಗ್ಯಾವ ಸರ್, ಕೊರತೆ ಏನಿಲ್ಲ ಸರ್.
ಹ್ಞೂ ಹ್ಞೂ
ಈಗ ನೋಡ್ರಿ, ನಾ ಮಾಡಿದಂಥ ಕೆಲಸ ಇವತ್ತು ಐದು ದಾರಿಗೆ ಇವತ್ತು ನಮ್ಮ ಶಾಸಕರ ಅನುದಾನ ಕೊಟ್ಟಾರ.
ಹ್ಞೂ
ಐದು ದಾರಿ ಒಳಗೆ ಐದು ದಾರಿಗೂ ಇವತ್ತು ಅನುದಾನ ಕೊಟ್ಟಾರ, ಕೆಲಸಗಳಾಗ್ಯಾವ,
ಹಾಗಾದರೆ ಗ್ಯಾರಂಟಿಯಿಂದ ಯಾವುದೋ ಅಭಿವೃದ್ಧಿಗೆ ಕುಂಠಿತವಾಗಿಲ್ಲ.
ಕುಂಠಿತ ಆಗಿಲ್ಲ ಸರ್.
Yes, okay. ನನ್ನ ಕೊನೆ ಪ್ರಶ್ನೆ, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಾ ಇರುವಂಥ ತೆರಿಗೆ ವಸೂಲಿ
ಹಾಂ ಸರ್.
ಕರ, ಈ ಗ್ರಾಮದಲ್ಲಿ ತೆರಿಗೆ ವಸೂಲಿ ಆದರೆ ಲೋಕಲ್ ಅಭಿವೃದ್ಧಿಗೆ ಮೊದಲನೇ ಪ್ರಾತಿನಿಧ್ಯ ಸಿಗಬಹುದು.
ಹಾಂ ಸರ್.
ಅದು ಕರ ವಸೂಲಿ ಯಾವ ರೀತಿ ಆಗ್ತಾ ಇದೆ ಸರ್ ಈ ಗ್ರಾಮದಲ್ಲಿ, ಈ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಸರ್, ಹೆಚ್ಚಾನ್ ಹೆಚ್ಚಾನೆಚ್ಚ ರೈತಾಪಿ ವರ್ಗ ಇರೋದ್ರಿಂದ ಸರ್ ಸ್ವಲ್ಪ ನಮ್ಗೆ ಟ್ಯಾಕ್ಸ್ ಅನ್ನೋದು ಒಂದು ಸ್ವಲ್ಪ ಕಡಿಮೆ ಆಗ್ತಾಯಿದೆ ಸರ್. ಆದರೂ ನಾವು ಇವ ದರ್ವೊಂದು ಮನೆಗೂ ನಾವು ವಿಸಿಟ್ ಕೊಟ್ಟು ನಾವು ಅಭಿವೃದ್ಧಿ ಮಾಡ್ಬೇಕಾಗೈತಿ ಮತ್ತು ಟ್ಯಾಕ್ಸ್ ತುಂಬ್ರಿ ಅನ್ನೋ ಮೂಲಕ ನಾವು ಜನರಲ್ಲಿ ಹೊಂಟೇವು sir.
Yes, okay, thank you.
ಹ್ಞೂ
ಕೊನೆಯದಾಗಿ ನಮ್ಮ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಮತ್ತು ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ವಿಷಯದಲ್ಲಿ ಏನು ಜನಾಭಿಪ್ರಾಯ ಮತ್ತು ಜನ ಅಭಿಪ್ರಾಯ ಜನರಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಪ್ರತಿನಿಧಿ ಪ್ರತಿನಿಧಿಯವರ ವಿಚಾರಧಾರೆಗಳನ್ನು ಕಲೆಕ್ಟ್ ಮಾಡುವಂಥ ಕೆಲಸ ನಮ್ಮ ತಂಡ ಏನು ಮಾಡ್ತಾ ಇದೆ, ಇದರ ಮುಖಾಂತರ ನಿಮ್ಮ ಗ್ರಾಮಸ್ಥರಿಗೆ ಮತ್ತು ನಿಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥ ವಾರ್ಡಿನ ಮತದಾರರಿಗೆ ಮತ್ತು ನಿಮ್ಮ ನಿಮಗೆ ಅಧ್ಯಕ್ಷರವಾಗಿ ಒಂದೂವರೆ ವರ್ಷ ಕಾಲ ಮಾಡಿರ್ತಕ್ಕಂಥ ಪ್ರತಿ ಚುನಾವಣಾ ಪ್ರತಿನಿಧಿಯವರಿಗೆ ಈ ಸಂದರ್ಶನ ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಯಾವಾಗಿದ್ದರೂ ನನ್ನ ಜನರನ್ನ ನಮ್ಮ ಮ್ಯಾಲ ಭಾಳ ಪ್ರೀತಿ, ಒಟ್ಟು ಜನರ ವಿಶ್ವಾಸನ ಗಳಿಸೇನಿ ಸರ್ ನಾನು.
ಹ್ಞೂ
ಇವತ್ತು ನನ್ನ ಅವ್ರ ಮ್ಯಾಗ ಇಟ್ಟಂಥದ್ದು ಪ್ರೀತಿ ಅಷ್ಟಿಷ್ಟಲ್ಲ, ಇವತ್ತು ನನ್ನ ಮ್ಯಾಲೂ ಅದೇ ಪ್ರೀತಿನ ಇಟ್ಟಾರ ಸರ್.
ಹ್ಞೂ
ಇವತ್ತು ನಾ ಜ ರಾಜಕಾರಣದಾಗಿದ್ದರೂ ಅವ್ರು ಕೆಲಸ ಮಾಡ್ತೇನೆ, ಅಧಿಕಾರದಾಗಿದ್ದರೂ ಮಾಡ್ತೇನೆ, ಅಧಿಕಾರದಾಗ ಇಲ್ದಿರೂ ನಾ ಕೆಲಸ ಮಾಡ್ತೇನೆ ಸರ್.
ಹ್ಞೂ ಹ್ಞೂ ಅಧಿಕಾರ ಶಾಶ್ವತ ಅಲ್ಲ, ಸಮಾಜ ಸೇವೆ ಶಾಶ್ವತ.
ಶಾಶ್ವತ ಅಲ್ಲ ಸರ್, ಸಮಾಜ ಸೇವೆನೇ ನನಗೆ ಶಾಶ್ವತ ಸರ್.
ಓಕೆ, thank you, ತುಂಬ ಧನ್ಯವಾದಗಳು ಇಷ್ಟೊತ್ತುವರೆಗೆ ನಮ್ಮ ಜೊತೆ ಮಾತನಾಡಿದ್ದಕ್ಕೆ, ಸಮಯ ಕೊಟ್ಟಿದ್ದಕ್ಕೆ.
ಹ್ಞೂ,
ನಮಸ್ತೆ, ಜೈ ಹಿಂದ್. ಒಂದೇ ಆ ಭಗವಂತ ಅಂದ್ಕೊಂಡಂಥ ರೀತಿಯಿಂದ ನಿಮ್ಮನ್ನು ಯಶಸ್ಸನ್ನು ಮಾಡಲಿ ಅಂತ ಹೇಳ್ತಾ ಸಂದರ್ಶನ ಮುಗಿಸ್ತೇನೆ. ನಮಸ್ತೆ, thank you.
ನಮಸ್ಕಾರ ಸರ್.